ಕೊಡಗಿನ ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ, ಬ್ರೋಕರ್ಸ್ ಹಾವಳಿ ಮಿತಿ ಮೀರಿದೆ. ಸರ್ಕಾರಿ ನೌಕರರು ತಮ್ಮ ಹುದ್ದೆಯನ್ನು ಭ್ರಷ್ಟಾಚಾರಕ್ಕೆ ಲೈಸೆನ್ಸ್ ಆಗಿ ಪರಿವರ್ತಿಸಿಕೊಂಡಿದ್ದಾರೆ ಎಂದು ಕೊಡಗು ಜಿಲ್ಲಾ ಸಾರ್ವಜನಿಕ ಹಿತರಕ್ಷಣಾ ಸಮಿತಿ ಆರೋಪಿಸಿದೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಸಮಿತಿಯ ಅಧ್ಯಕ್ಷ ಎಎಸ್ ಕಟ್ಟಿಮಂದಯ್ಯ, ವಿವಿಧ ಇಲಾಖೆಗಳಲ್ಲಿ ದಲ್ಲಾಳಿಗಳ ಸಹಾಯವಿಲ್ಲದೆ ಜನರ ಕೆಲಸ ಕಾರ್ಯಗಳು ನಡೆಯುತ್ತಿಲ್ಲ. ಸಾರ್ವಜನಿಕರಿಂದ ಪಡೆಯುವ ಲಂಚವನ್ನು ದಲ್ಲಾಳಿಗಳು ಅಧಿಕಾರಿಗಳೊಂದಿಗೆ ಹಂಚಿಕೊಳ್ತಾರೆ. ಸಾಂಕ್ರಾಮಿಕದಂತಿರುವ ಲಂಚಗುಳಿತನಕ್ಕೆ ಕಡಿವಾಣ ಬೀಳದಿದ್ರೆ ಇದು ಭಯೋತ್ಪಾದನೆಗಿಂತ ಅಪಾಯಕಾರಿಯಾಗಲಿದೆ ಎಂದು ಆತಂಕ ವ್ಯಕ್ತಪಡಿಸಿದರು. ಕಂದಾಯ ಮತ್ತು ಭೂ ದಾಖಲೆಗಳ ಇಲಾಖೆಯಲ್ಲಿ ಅರ್ಜಿದಾರರಿಗೆ ಹೆಚ್ಚಾಗಿ ಸಮಸ್ಯೆ ಉಂಟಾಗ್ತಿದೆ. ಇವರ ವಿರುದ್ಧ ಸೂಕ್ತ ಕ್ರಮಕ್ಕಾಗಿ ಶಾಸಕ ಪೊನ್ನಣ್ಣ ಹಾಗೂ ಐದು ತಾಲೂಕುಗಳ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿರುವುದಾಗಿ ತಿಳಿಸಿದರು. ಬೈಟ್. ಸಾರ್ವಜನಿಕರ ಅರ್ಜಿಗಳು ಶೀಘ್ರ ವಿಲೇವಾರಿಯಾಗಬೇಕೆಂದು ರಾಜ್ಯ ಸರ್ಕಾರ ಸಕಾಲ ಯೋಜನೆಯನ್ನು ಜಾರಿ ಮಾಡಿತ್ತು. ಆದರೆ ಈಗಿನ ಅಧಿಕಾರಿಗಳಿಗೆ ಸಕಾಲವೇನೆಂಬುದೇ ಗೊತ್ತಿಲ್ಲ. ಆ ಯೋಜನೆಯನ್ನು ಮರುಸ್ಥಾಪಿಸಬೇಕೆಂದು ಕಟ್ಟಿಮಂದಯ್ಯ ಒತ್ತಾಯಿಸಿದರು. ಮಧ್ಯವರ್ತಿಗಳ ಹಾವಳಿ ತಡೆಗೆ ಸರ್ಕಾರಿ ಕಚೇರಿಗಳಲ್ಲಿ ಕಡ್ಡಾಯವಾಗಿ ಸಿಸಿಟಿವಿ ಅಳವಡಿಸಬೇಕು. ಕಚೇರಿಗಳಿಗೆ ಎಷ್ಟು ಕಡತಗಳು ಬಂದಿವೆ, ಎಷ್ಟು ವಿಲೇವಾರಿಯಾಗಿದೆ, ಎಷ್ಟು ಕಡತಗಳು ವಿಲೇವಾರಿಗೆ ಬಾಕಿ ಇದೆ ಎಂಬುದನ್ನು ಮಾಹಿತಿ ಹಕ್ಕಿನಡಿ ಸಂಘ ಸಂಸ್ಥೆಗಳಿಗೆ ಒದಗಿಸಬೇಕು. ಕೊಡಗಿನಲ್ಲಿ ಕಾಫಿ, ಭತ್ತ, ಅಡಿಕೆ ಶಾಶ್ವತ ಬೆಳೆಯಾದ್ರಿಂದ ಆರ್ಟಿಸಿಯ 9ನೇ ಕಲಂನಲ್ಲಿ ರೈತರ ಹೆಸರನ್ನು ತೆಗೆಯದೆ ಹಾಗೇ ಉಳಿಸಲು ಕ್ರಮ ಕೈಗೊಳ್ಳಬೇಕೆಂದು ಕಟ್ಟಿಮಂದಯ್ಯ ಆಗ್ರಹಿಸಿದರು.
ದಲ್ಲಾಳಿಗಳ ಹಾವಳಿ ನಮ್ಮ ಕೊಡಗಿನಲ್ಲಿ ತುಂಬಿ ಹೋಗಿದೆ. ಪ್ರತಿಯೊಂದು ಕಚೇರಿಗೆ ಹೋದರೂ ಸಹ ದಲ್ಲಾಳಿ ಇಲ್ಲದೆ ಯಾವ ಕೆಲಸವೂ ಆಗ್ತಾ ಇಲ್ಲ. ದಲ್ಲಾಳಿಗೆ ಏನಾದರೂ ಹಣ ಕೊಟ್ಟು ಒಂದು 100ರಲ್ಲಿ 50% ಅವನು ಮಾಡಿಕೊಂಡು 50% ಅಧಿಕಾರಿಗೆ ಕೊಡ್ತಾ ಇದ್ದಾರೆ. ಆ ಅಧಿಕಾರಿಗಳು ಮತ್ತು ದಲ್ಲಾಳಿಗಳು ಶಾಮೀಲಾಗಿ ನಮ್ಮ ಜನರನ್ನ ಬಲಿಪಶು ಮಾಡ್ತಾ ಇದ್ದಾರೆ. ಅದರಿಂದ ಈ ದಲ್ಲಾಳಿ ಹಾವಳಿಯನ್ನ ನಿಲ್ಲಿಸಬೇಕು. ಜನರಿಗೆ ಸರಿಯಾದ ಒಂದು ಸೌಕರ್ಯ, ಒಂದು ಕೆಲಸ ಸಮಾಜದ ಇದರಲ್ಲಿ. ಅದೇ ನಾನು ಓದುವ ಅವಶ್ಯಕತೆ ಇಲ್ಲ. ಆಗಲೇ ನಮ್ಮ ಮಿತ್ರರು ಹೇಳಿದ್ದಾರೆ, "You have to maintain the time" ಅಂತ ಹೇಳಿ. ಅದಕ್ಕಾಗಿ ಅವರು ಹೇಳಿದ ಹಾಗೆ ನಾನು ಅದನ್ನು ಓದ್ತಾ ಹೋದರೆ ಟೈಮ್ ಜಾಸ್ತಿ ಆಗ್ತದೆ ನಿಮಗೆ. Already I have given the copy of this letter address to our advisor to the CM ಕೊಟ್ಟಿದ್ದೀನಿ. ಮೇನ್ ಹೆಡ್ಡಿಂಗ್ ಅನ್ನ ನಿಮಗೆ ನಾನು ಹೇಳ್ತಾ ಇದ್ದೀನಿ. ದಲ್ಲಾಳಿಗಳ ಹಾವಳಿ ಅದನ್ನೊಂದು ನಿಲ್ಲಿಸಬೇಕು. ಮತ್ತೆ ಒಂದು 4-5 ವರ್ಷಗಳ ಮುಂಚೆ ಸಕಾಲ ಅಂತ ಒಂದು ಯೋಜನೆ ಇತ್ತು. ಒಂದು ವಾರದೊಳಗೆ ಕೆಲಸವನ್ನು ಮುಗಿಸ್ಕೊಡ್ಬೇಕಂತ ಹೇಳಿ ಒಂದು ಸರ್ಕಾರ ಆದೇಶ ಹೊರಡಿಸಿತ್ತು. ಈಗಿನ ಅಧಿಕಾರಿಗಳು ಸಕಾಲವನ್ನು ಮರೆತು ಬಿಟ್ಟಿದ್ದಾರೆ. ಸಕಾಲ ಏನೆಂಬುದೇ ಅದೇ ಗೊತ್ತಿಲ್ಲ ನಮ್ಮ ಅಧಿಕಾರಿಗಳಿಗೆ. ಅದನ್ನು ಪುನಃ ಮರುಸ್ಥಾಪನೆ ಮಾಡಬೇಕು. ಜನರಿಗೆ ಅವು ಏನು ಅವರು ಅಪ್ಲಿಕೇಶನ್ ಕೊಟ್ಟಿದ್ದಾರೆ, ಆ ಸಕಾಲದ ಅನ್ವಯ ಅವರ ಕೆಲಸವನ್ನು ಬೇಗ ಮುಗಿಸ್ಕೊಡ್ಬೇಕಂತ ಹೇಳಿ ನಾವು ಅದನ್ನ ಪೊನ್ನಣ್ಣವರಿಗೆ ಬರೆದಿದ್ದೀವಿ. ಮತ್ತು ಈಗ ಹೊಸದಾಗಿ 3 ತಾಲೂಕಾಗಿದೆ. ನಾನು ಏನು ಕೊಟ್ಟಿದ್ದೀನಿ ಅಂತಂದರೆ, ಈ ದಲ್ಲಾಳಿ ಹಾವಳಿಯನ್ನು ನಿಲ್ಲಿಸಬೇಕಾದರೆ CCTV is very very important. ಅದಕ್ಕಾಗಿ ಈ 5 ತಾಲೂಕಿನಲ್ಲಿ ಹೊಸದಾಗಿ ತಾಲೂಕು ರಚನೆ ಆದ ಮೇಲೆ CCTV ಅಳವಡಿಸದಿದ್ದರೆ CCTVಯನ್ನು ಅಳವಡಿಸುವಂಥ ವ್ಯವಸ್ಥೆಯನ್ನು ಮಾಡಬೇಕಂತ ಹೇಳಿ ನಾವು ನಮ್ಮ ಶಾಸಕರಿಗೂ, ಮುಖ್ಯಮಂತ್ರಿಯವರ ಸಲಹೆಗಾರರಿಗೂ ಮತ್ತು ಜಿಲ್ಲಾಧಿಕಾರಿಯವರಿಗೂ ಇದರ ಪತ್ರವನ್ನು ನಾವು ಬರೆದಿದ್ದೀವಿ. CCTV ಇದ್ದರೆ ನಾವು ಫುಟೇಜ್ ತೆಗೆದರೆ ಅವರ ಬರೋದು ಹೋಗೋದು ಚಲನವಲನ ನಮಗೆ ಗೊತ್ತಾಗ್ತದೆ ಅಂತೇಳಿ. ಮತ್ತು ಇನ್ನೊಂದು, ಕಚೇರಿಯಲ್ಲಿ ಸಾರ್ವಜನಿಕರ ಕಡತಗಳನ್ನು ಮಾಹಿತಿ ಹಕ್ಕಿನಲ್ಲಿ ಒದಗಿಸುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತ. ಮಾನ್ಯ ಮಿತ್ರರೇ, ಏಕಂತ ಹೇಳಿದ್ರೆ ಒಂದು ತಾಲೂಕು ಕಚೇರಿಗೆ ಆಫೀಸ್ ಬಂದರೆ ಯಾರಾದರೂ ಹಣ ಕೊಟ್ಟರೆ ಫೈಲ್ ಸೀನಿಯರಿಟಿನೆಲ್ಲ ಓವರ್ಲುಕ್ ಮಾಡಿ ಅವರು ಹಣ ಕೊಟ್ಟವರಿಗೆ ಮಾಡ್ತಾರೆ, ಅದು ಕೂಡುದು. ಅದಕ್ಕಾಗಿ ನಮಗೆ ಮಾಹಿತಿ ಹಕ್ಕಿನಲ್ಲಿ ಎಷ್ಟು ಫೈಲು ಒಂದು ಆಫೀಸಿಗೆ ಬಂದಿದೆ, ಎಷ್ಟು ಫೈಲ್ ಪೆಂಡಿಂಗ್ ಇದೆ, ಎಷ್ಟು ಫೈಲು ಡಿಸ್ಪೋಸಲ್ ಆಗಿದೆ ಅಂತ ಒಂದು ಮಾಹಿತಿಯನ್ನು ಮಾಹಿತಿ ಹಕ್ಕು ಪ್ರಕಾರ ನಮಗೆ ಕೊಡಬೇಕು.
ಸಮಿತಿಯ ಕಾರ್ಯಾಧ್ಯಕ್ಷ ಕಾಶಿ ಕಾರ್ಯಪ್ಪ ಮಾತನಾಡಿ, ಕಂದಾಯ ಮತ್ತು ಭೂ ದಾಖಲೆಗಳ ಇಲಾಖೆಯಲ್ಲಿ ದಲ್ಲಾಳಿಗಳ ಹಾವಳಿ ಹೆಚ್ಚಾಗಿದೆ. ಸರ್ಕಾರಿ ಕಚೇರಿಗಳಲ್ಲಿ ಸಿಬ್ಬಂದಿಗಳ ಕೊರತೆ ಇದೆ. ಇರುವ ಸಿಬ್ಬಂದಿಗಳು ಒತ್ತಡದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಕೆಲಸವೂ ವಿಳಂಬವಾಗ್ತಿದೆ. ಕಾಟಾಚಾರದ ಕೆಲಸದಿಂದಾಗಿ ಲೋಪದೋಷಗಳು ಉಂಟಾಗ್ತಿವೆ. ಹೀಗಿದ್ದರೂ ಅಧಿಕಾರಿಗಳು, ಜನಪ್ರತಿನಿಧಿಗಳು ಸೂಕ್ತ ಕ್ರಮಕ್ಕೆ ಮುಂದಾಗ್ತಿಲ್ಲ ಎಂದು ಅಸಮಾಧಾನ ಹೊರಹಾಕಿದ್ರು.
ಇದು ಇವಾಗ ಹೆಚ್ಚಿನ ಕಡೆ, ಅದರಲ್ಲೂ ಮುಖ್ಯವಾಗಿ ಈ ಕಂದಾಯ ಮತ್ತು ಭೂ ದಾಖಲೆ ಇಲಾಖೆ, ಈ ಎರಡು ಇಲಾಖೆಗಳಲ್ಲಿ ನಾವು ಹೆಚ್ಚಾಗಿ ನೋಡ್ತಿದ್ದೀವಿ. ಜೊತೆಗೆ ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ಕೊಡಗಿನಲ್ಲಿ ಯಾವುದೇ ಒಂದು ನಮಗೆ ಭೂ ದಾಖಲೆಗೆ ಸಂಬಂಧಪಟ್ಟ ವಿಚಾರಗಳಲ್ಲಿ ಏನಾದರೂ ತಪ್ಪಿದ್ದರೆ, ತಿದ್ದುಪಡಿ ಆಗಬೇಕಾದ್ರೆ ನಾವೇ ಹೋಗಿ ಅದರ ಸಮಸ್ಯೆಯನ್ನು ಹೇಳ್ಕೊಳ್ಬೇಕು. ಅಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಅದರ ಪರಿವೇ ಇರುವುದಿಲ್ಲ. ಅವರಿಗೆ ಹೋಗಿ ನಾವು ಹೇಳುವಾಗ ಮಾತ್ರ ಅವರಿಗೆ ಅರಿವಾಗುವುದು, ಇದು ಈ ರೀತಿ ತಪ್ಪಾಗಿದೆ ಅಂತ ಹೇಳುವಾಗ ಅವರು ಹೇಳ್ತಾರೆ, ಹೌದಾ, ಓ ಕರೆಕ್ಟ್, ನಿಜ, ಇವ್ರು ಹೇಳುವುದು ಸರಿ ಅಂತ. ಅಲ್ಲಿಯವರೆಗೆ ಅವರಿಗೆ ಆ ವಿಚಾರದ ಬಗ್ಗೆ ಮಾಹಿತಿಯೇ ಇಲ್ಲ. ಯಾಕೆಂತ ಹೇಳಿದ್ರೆ ಅವರು ಬೇರೆ ಯಾವುದೋ ಸ್ಥಳದಿಂದ ಇಲ್ಲಿಗೆ ಇವಾಗ ಉದ್ಯೋಗಕ್ಕಾಗಿ ನೇಮಿಸಲ್ಪಟ್ಟಿದ್ದಾರೆ. ಕೊಡಗಿನ ಜಮ್ಮ ಬೇಕಾದಷ್ಟು ರೀತಿ ಹಿಡುವಳಿಗಳಿವೆ ಕೊಡಗಿನಲ್ಲಿ. ಪ್ರತಿಯೊಂದು ಹಿಡುವಳಿಗೂ ತನ್ನದೇ ಆಗಿರ್ತಕ್ಕಂಥ ಕೆಲವು ಕಾನೂನುಗಳಿವೆ. ಅದು ಯಾವುದರ ಜ್ಞಾನ ಈ ಇರ್ತಕ್ಕಂಥ ಕಂದಾಯ ಇಲಾಖೆಯ ಅಧಿಕಾರಿಗಳಿಗಾಗಲಿ, ಭೂ ದಾಖಲೆ ಇಲಾಖೆಯ ಅಧಿಕಾರಿಗಳಿಗಾಗಲಿ ಇರುವುದೇ ಇಲ್ಲ. ನಾವು ಆ ತಪ್ಪನ್ನು ನಾವೇ ಹೇಳಿ ಅವರಿಗೆ ಮನವರಿಕೆ ಮಾಡಿ ನಂತರ ಅದನ್ನು ತಿದ್ದುಪಡಿ ಮಾಡಲಿಕ್ಕೆ ಪ್ರಯತ್ನ ಪಡಬೇಕು. ನಂತರ ಮೂರನೇದಾಗಿ ಏನಾಗಿದೆ ಅಂತ ಹೇಳಿದ್ರೆ, ಈ ಹಲವಾರು ಈ ಕಚೇರಿಗಳಲ್ಲಿ ಸರ್ಕಾರ ಇವಾಗ ಉದ್ಯೋಗಿಗಳನ್ನು ನೇಮಕ ಮಾಡಿದೆ. ಆದರೆ ಅಲ್ಲಿರ್ತಕ್ಕಂಥ ಉದ್ಯೋಗಿಗಳ ಸಂಖ್ಯೆ ಬೆರಳೆಣಿಕೆಯಷ್ಟು. 40 ಉದ್ಯೋಗಿಗಳು ಇರಬೇಕಾದ ಸ್ಥಳದಲ್ಲಿ 7 ಜನರು, 8 ಜನರಿದ್ದಾರೆ.
ಅದರಿಂದ ಅವರಿಗಲ್ಲಿ ಏನಾಗಿದೆ, ಆಗ ಅಧಿಕಾರಿಗಳಿಗೆ ಕರ್ತವ್ಯದ ಒಂದು ಲೋಡ್ ಜಾಸ್ತಿ ಆಗ್ತದೆ, ವರ್ಕ್ ಲೋಡ್. ಅದರಿಂದ ಅವರು ಅಷ್ಟಕ್ಕಷ್ಟೇ, ನಾವು ಎಷ್ಟು ಕೆಲಸ ಮಾಡಿದರೂ ಪೂರ್ತಿ ಕೆಲಸ ಮಾಡೋದಕ್ಕೆ ಆಗುವುದಿಲ್ಲ. ಏಕೆ, ಆ ಒಬ್ಬನು ಐದು ಜನರ ಕೆಲಸವನ್ನು ಒಬ್ಬನೇ ಮಾಡ್ತಾನೆ. ಅದರಿಂದ ಅಲ್ಲಿ ಇವಾಗ ಈ ಉದ್ಯೋಗಿಗಳ ಸಂಖ್ಯೆ ತೀರಾ ಕಡಿಮೆ ಆಗಿರುವುದರಿಂದ ಅವರಲ್ಲಿ ಅಷ್ಟು ಮಾನದಟ್ಟಾಗಿ ಕಾರ್ಯನಿರ್ವಹಿಸುವುದೂ ಇಲ್ಲ. ಅದರಿಂದ ಏನಾಗ್ತದೆ, ಒಂದು ಕಡೆ ವಿಳಂಬ, ಮತ್ತೊಂದು ಕಡೆ ಅವರು ಕಾಟಾಚಾರಕ್ಕೆ ಕೆಲಸ ಮಾಡುವಾಗ ಅಲ್ಲಿ ಲೋಪದೋಷ ಜಾಸ್ತಿ.
ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಉಪಾಧ್ಯಕ್ಷ ರತನ್ ಸುಬ್ಬಯ್ಯ, ಪ್ರಧಾನ ಕಾರ್ಯದರ್ಶಿ ದಿಲೀಪ್ ಗಣಪತಿ, ನಿರ್ದೇಶಕ ವಿಜಯ್ ನಂಜಪ್ಪ ಹಾಜರಿದ್ದರು.